ನನಗೆ ಭಾಳ ಖುಷಿಯಾಗಿದ್ದೇನಪ್ಪ ಅಂತಂದರೆ, ಸಾಮಾನ್ಯವಾಗಿ ಇತ್ತೀಚೆಗೆ ಆತ್ಮಕಥೆಗಳು ಜಾಸ್ತಿ ಬರ್ತಾ ಇದೆ, ನಾವು ಗಮನಿಸ್ತಾ ಇದ್ದೀವಿ. ಕೆಲವರಂತೂ ಅದನ್ನು ಗೋಳಿನ ಕತೆ ಮಾಡಿಬಿಡ್ತಾರೆ. ಭೈರಪ್ಪನವ್ರು ಬಿತ್ತಿ ಓದಿದ್ರಂತೂ ಅದು ಅವ್ರ ಕಾದಂಬರಿ ಗೃಹಭಂಗಕ್ಕಿಂತ ಬೇರೆ ಅಲ್ವೇ ಅಲ್ಲ ಅಂತ ಅನಿಸುತ್ತೆ. ಸಭೆಗೆ ನನ್ನ ಗೌರವಪೂರ್ವಕವಾದ ನಮಸ್ಕಾರಗಳು. ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ ಮತ್ತು ಎಲ್ಲ ಹಿರಿಯರೇ, ನಾನು ಇವತ್ತು ಬಿಡುಗಡೆ ಆಗಿರ್ತಕ್ಕಂತಹ ನಾಲ್ಕು ಕೃತಿಗಳಲ್ಲಿ ಪಾರ್ವತಿ ಜಿ ಐತಾಳ್ ಅವರ ಆತ್ಮಕಥೆ ಅಂತರಂಗದ ಸ್ವಗತ ಮತ್ತು ದುಂಡಿರಾಜ್ ಅವರ ಹದಿನಾಲ್ಕು ಕಿರು ಹಾಸ್ಯ ನಾಟಕಗಳನ್ನು ಕುರಿತು ಮಾತನಾಡಬೇಕಿದೆ. ರಘುನಾಥ್ ಅವರ ಕೃತಿಗಳ ಬಗ್ಗೆ ಗೆಳೆಯ ರವಿಕುಮಾರ್ ನೀಹಾ ಅವರು ಮಾತನಾಡಲಿದ್ದಾರೆ. ನಂಗೆ ಭಾಳ ಖುಷಿ ಇವತ್ತಿನ ಕಾರ್ಯಕ್ರಮದಲ್ಲಿ ರವಿಕುಮಾರ್ ಅಂತಹ ಹೊಸ ತಲೆಮಾರಿನ ವಿಮರ್ಶಕರು ನಮ್ಮ ಮುಂದೆ ಬರ್ತಾ ಇದ್ದಾರೆ ಅಂತೇಳಿ, ಜೊತೆಗೆ ರಘುನಾಥ್ ಅವರ ಕತೆಗಳ ಬಗ್ಗೆ ಮಾತಾಡ್ತಾರೆ ಅನ್ನೋದು ಇವತ್ತು ನಂಗೆ ವಯಸ್ಸು ಹಂಗೆ ಹೇಳಲಿ ಅಂತ ಹೇಳಿದೆ. ಪಾರ್ವತಿ ಐತಾಳವರ ಆತ್ಮಕತೆ ಅಂತರಂಗದ ಸ್ವಗತ ಅಂತೇಳಿ ಮೇಡಮ್ ಹೆಸರಿಟ್ಟಿದ್ದಾರೆ. ನಾನು ಅಂತರಂಗ ಅಂದ್ರೇ ಸ್ವಗತ ಅಲ್ವಾ ಅಂತ ಒಂದು ಪ್ರಶ್ನೆ ಕೇಳಿಕೊಂಡೆ. ನಮ್ಮಲ್ಲಿ ಆ ಥರದ್ದೊಂದು ಪರಂಪರೆ ಇದೆ. ಆರದ ನಂದಾದೀಪ ಅಂತ ಕಾದಂಬರಿ ಬರೆದು ಬಿಡೋದು, ಆರದ ನಂದಾದೀಪ ಅಂತ. ಆಮೇಲೆ ಬೆಳಗಿನ ಶುಭೋದಯ ಅಂತ ಮೆಸೇಜ್ ಹಾಕ್ತಾರಲ್ಲ, ಆ ಥರ ಯಾಕೆ ಮೇಡಮ್ ಅಂತರಂಗದ ಸ್ವಗತ ಅಂತ ಇಟ್ಬಿಟ್ರಲ್ಲ, ಅಂತರಂಗ ಅಂದ್ರೇ ಅದೊಂದು ಥರದ ಸ್ವಗತ ಅಲ್ವಾ ಅಂತೇಳಿ ಅಂತ ಅನ್ನಿಸ್ತು. ಆಮೇಲೆ ನನಗೆ ಅನ್ನಿಸ್ತು, ಈ ನಾಟಕದಲ್ಲಿ ಸ್ವಗತ ಇರುತ್ತೆ, ತನಗೆ ತಾನೇ ಮಾತಾಡ್ಕೊಳ್ಳೋದು ಬಹಿರಂಗವಾಗಿ ಅಂತ. ಇನ್ನು ಕೆಲವರು ಅಸ್ವಸ್ಥ ಮನಸ್ಥಿತಿಯವರು ರಸ್ತೆಯಲ್ಲೂ ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ. ಅದನ್ನೆಲ್ಲ ನೋಡಿ ಬಹುಶಃ ಇವರು ಅಂತರಂಗದ ಸ್ವಗತ ಅನ್ನೋದು ಹೆಚ್ಚು ಸೂಕ್ತ ಅಂತೇಳಿ ಮೇಡಮ್ ಇಟ್ಕೊಂಡಿದ್ದಾರೆ. ನನ್ನೊಳಗಿನ ನಾನು ಅಂತೇಳಿ ಬಹುಶಃ ಅವರು ಮೊದಲು ಹೆಸರಿಡಬೇಕು ಅಂತ ಅಂದ್ಕೊಂಡಿದ್ರು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನನಗೆ ಕಳಿಸಿದ ಪ್ರೂಫಲ್ಲಿ ಆ ಹೆಸರಿತ್ತು. ಆಮೇಲೆ ಅದು ಆ ಅರ್ಥದಲ್ಲಿ ಅಂತರಂಗದ ಸ್ವಗತ ಅಂತೇಳಿ ಹೆಸರಿಟ್ಟಿದ್ದಾರೇನೋ ಅಂತೇಳಿ ಅನಿಸುತ್ತೆ. ಏನನ್ನೂ ಅಡಗಿಸದೆ ತೆರೆದ ಮನಸ್ಸಿನಿಂದ ಜೀವನದಲ್ಲಿ ನಡೆದ ಪ್ರಮುಖ ಘಟನೆಗಳನ್ನು ಕುರಿತು ಸಮಾಜಕ್ಕೆ ಪ್ರಯೋಜನಕರವಾಗುವ ರೀತಿಯಲ್ಲಿ ಪ್ರಾಮಾಣಿಕವಾಗಿ ಬರೆಯೋದೇ ಆತ್ಮಕಥೆ ಅಂತೇಳಿ ಪ್ರೊಫೆಸರ್ ಕೆ ಸಿ ಬೆಳ್ಳಿಯಪ್ಪ ಅಂತ ಮೈಸೂರು ಯೂನಿವರ್ಸಿಟಿಯಲ್ಲಿ ಹೇಳಿದ ಮಾತನ್ನು ಮೇಡಮ್ ನೆನ್ಪಿಟ್ಕೊಂಡು ಈ ಕಾದಂಬರಿಯಲ್ಲಿ ಕಾಣಿಸ್ಯಾರೆ. ಅಗ್ರಹಾರ ಸರ್ ಮಾತನಾಡುವಾಗ ಹೇಳಿದ್ರು, ಅದ್ರ ಒಂದು ಮಾತು, ನಾನು ಆತ್ಮಕಥೆಯನ್ನು ಯಾಕೆ ಬರದೆ ಅಂತ. ತುಂಬ ಜನ ಆ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದಾರೆ. ಆತ್ಮಕಥೆಯನ್ನು ಬರೆಯೋರೇ ಎಲ್ಲ ಮೊದಲು ಕೇಳ್ಕೊಳ್ಳೋ ಪ್ರಶ್ನೆ ನನ್ನ ಆತ್ಮಕಥೆ ಯಾಕೆ ಬರೀಬೇಕು ಅಂತ. ಬಹುಶಃ ಪಾರ್ವತಿಯವರು ಹೇಳಿದ ಮಾತನ್ನು ಅಬ್ದುಲ್ ಕಲಾಂ ಅವರು ಕೂಡ ಹೇಳಿದರು, ನನ್ನ ಆತ್ಮಕಥೆ ದೇಶಕ್ಕೆ ಎಲ್ಲ ಯುವಕರಿಗೂ ಮಾದರಿ ಅನ್ನೋ ಭ್ರಮೆಯಿಂದೇನು ನಾನು ಬರೀತಿಲ್ಲ, ಒಂದು ಕುಗ್ರಾಮದಿಂದ ಯಾವ ಮೂಲಭೂತ ಸೌಕರ್ಯನೂ ಇಲ್ಲದ ಹಳ್ಳಿಯಿಂದ ಬಂದಂಥ ನನ್ನಂಥ ಮಕ್ಕಳು ನಮ್ಮ ದೇಶದಲ್ಲಿ ತುಂಬ ಜನ ಇದ್ದಾರಲ್ಲ, ಅವರಿಗೆ ಆತ್ಮಸ್ಥೈರ್ಯ ಬರಲಿ ಅಂತ ಬರೀತಾ ಇದ್ದೀನಿ ಅಂತೇಳಿ. ಬಹುಶಃ ನಮ್ಮ ನಾಡಿನ ಹೆಣ್ಮಕ್ಳು ಅನುಭವಿಸ್ತಾ ಇರ್ತಕ್ಕಂತಹ ಆ ಕೌಟುಂಬಿಕ ಅಡೆತಡೆಗಳಿದಾವಲ್ಲ, ಅದನ್ನು ದೌರ್ಜನ್ಯ ಅನ್ಬೋದೋ ಶೋಷಣೆ ಅನ್ಬೋದೋ ಗೊತ್ತಿಲ್ಲ, ಇವುಗಳನ್ನು ದಾಟಿ ಹೇಗೆ ನಮ್ಮ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಳೋದಕ್ಕೆ ಕೆಲವರಿಗಾದರೂ ಮಾದರಿ ಆಗ್ಬೋದು ಅಂತೇಳಿ ಪಾರ್ವತಿ ಐತಾಳ್ ಅವರಿಗೆ ಅನಿಸಿದ್ರಿಂದ ನಾನು ಈ ಆತ್ಮಕಥೆಯನ್ನು ಬರೆದೆ ಅಂತೇಳಿ ಅವರು ಹೇಳ್ಕೊಂಡಿದ್ದಾರೆ. ನನಗೆ ಭಾಳ ಖುಷಿಯಾಗಿದ್ದೇನಪ್ಪ ಅಂತಂದರೆ, ಸಾಮಾನ್ಯವಾಗಿ ಇತ್ತೀಚೆಗೆ ಆತ್ಮಕಥೆಗಳು ಜಾಸ್ತಿ ಬರ್ತಾ ಇದೆ, ನಾವು ಗಮನಿಸ್ತಾ ಇದ್ದೀವಿ. ಕೆಲವರಂತೂ ಅದನ್ನು ಗೋಳಿನ ಕತೆ ಮಾಡಿಬಿಡ್ತಾರೆ. ಭೈರಪ್ಪನವ್ರು ಬಿತ್ತಿ ಓದಿದ್ರಂತೂ ಅದು ಅವ್ರ ಕಾದಂಬರಿ ಗೃಹಭಂಗಕ್ಕಿಂತ ಬೇರೆ ಅಲ್ವೇ ಅಲ್ಲ ಅಂತ ಅನ್ಸುತ್ತೆ. ಇನ್ನು ಕೆಲವು ಆತ್ಮಕಥೆಗಳು ತುಂಬ ನೇರ ನಿಷ್ಠುರ ಅಂತೆಲ್ಲ ಅಂದ್ಕೊಂಡು ಬಂದು ಹಲವಾರು ಅನುಮಾನಗಳನ್ನು ಹುಟ್ಟಾಕ್ಬಿಟ್ಟಿದ್ವು. ನಾವು ಕೆಲವರ ಲೇಖಕಿಯರ ಆತ್ಮಕಥೆಯನ್ನು ಅವರು ಇವರು ಅಂತ ಮಾತ್ರ ಬಿಟ್ಟು ನಮ್ಮ ಕಲ್ಪನೆಗೆ ಅದು ಯಾವ ಹೆಸರು ಬೇಕಾದ್ರೂ ಸೇರಿಸ್ಕೊಂಡು ಮುಂದಕ್ಕೆ ಹೋಗುವಂಥ ಇದನ್ನೆಲ್ಲ ಸೃಷ್ಟಿ ಮಾಡಿದ ಉದಾಹರಣೆಗಳನ್ನು ನಾವು ನಾವು ನೋಡಿದ್ದೀವಿ. ನನ್ನ ನಿನ್ನ ನಡುವಿನ ಅಂತರ ಮೂವತ್ತು ಮೈಲಿ ಅಂತ ಶಶಿಕಲಾ ವಸ್ತ್ರದ ಅವರ ಆತ್ಮಕಥೆಯಲ್ಲಿ ಬರೆದಿದ್ದಕ್ಕೆ ಅಲ್ಲಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿ ಯಾವನ್ ಯಾವನಿದಾನೋ ಅವ್ರೆಲ್ಲರ ಜೊತೆ ಅವ್ರ ಸಂಬಂಧ ಕಟ್ಟಿದ ಉದಾಹರಣೆಗಳು ಇದೆ. ಪಾರ್ವತಿ ಐತಾಳ್ ಅವರು ಆ ಎಲ್ಲ ದಾರಿಯನ್ನು ಬಿಟ್ಟು ನೇರವಾದ ದಾರಿಯಲ್ಲಿ ಇದೇನು ಗೋಳಿನ ಕಥೆನೂ ಎಲ್ಲ ದೊಡ್ಡ ಸಾಧನೆ ಅನ್ನೋ ಭ್ರಮೆ ಖಂಡಿತ ನನಗಿಲ್ಲ. ಒಬ್ಬ ಲೇಖಕಿಯಾಗಿ ನಾನು ನಾನು ಬೆಳೆದ ರೀತಿ ಇದೆಯಲ್ಲ, ಅದು ನನಗೆ ನಾನು ಸ್ಪಷ್ಟಪಡಿಸ್ಕೊಳ್ಳುವ ದಾರಿಯಾಗಿ ಆತ್ಮಕಥೆ ಇದೆ ಅಂಥೇಳಿ ಅವ್ರು ಭಾವಿಸಿರೋದು ಭಾಳ ಮುಖ್ಯ ಅಂತ ಹೇಳಿ ನಾವು ನೋಡಿದ್ವಿ. ನಲವತ್ತೈದು ಕೃತಿಗಳನ್ನು ಮಲಯಾಳದಿಂದ, ಇಂಗ್ಲೀಷ್ನಿಂದ, ಹಿಂದಿಯಿಂದ ಅವ್ರು ಕನ್ನಡಕ್ಕೆ ಅನುವಾದಿಸ್ಯಾರೆ. ಕನ್ನಡದ ಕೆಲವು ಕೃತಿಗಳನ್ನು ಆ ಭಾಷೆಗೆ ಅನುವಾದಿಸ್ಯಾರೆ. ಸ್ವತಂತ್ರವಾಗಿ ಇಪ್ಪತ್ತೈದು ಕೃತಿಗಳನ್ನು ಬರೆದಿದ್ದಾರೆ ಅಂಥೇಳಿ ಅನುವಾದಕಿಯಾಗಿ, ಲೇಖಕಿಯಾಗಿ, ಒಬ್ಬ ವಿದ್ಯಾರ್ಥಿ ಪ್ರಿಯ ಇಂಗ್ಲೀಷ್ ಪ್ರಾಧ್ಯಾಪಕಿಯಾಗಿ, ಗೃಹಿಣಿಯಾಗಿ, ಮುದ್ದಾದ ಇಬ್ಬರು ಮಕ್ಕಳ ಮೆಚ್ಚಿನ ತಾಯಿಯಾಗಿ, ಅಜ್ಜಿಯಾಗಿ, ವಾತ್ಸಲ್ಯದ ಅಜ್ಜಿಯಾಗಿ ಒಂದು ಸಾರ್ಥಕತೆಯನ್ನು ಕಾಣಬೇಕಾದ್ರೆ ಆ ದಾರಿಯ ಎಲ್ಲ ಇದನ್ನು ಕೂಡ ಅವರು ಹೇಳೋಕ್ಕೆ ಇಷ್ಟಪಟ್ಟಿರೋದು ನನಗೆ ಭಾಳ ಇಷ್ಟ ಆಯಿತು ಅಂತ. ಯಾಕಂದರೆ ಅವ್ರು ಹೇಳೋದು ಈ ಸಂಸಾರ ಅನ್ನೋದು ಬರವಣಿಗೆಗೆ ಎಷ್ಟು ದೊಡ್ಡ ತೊಡಕು ಅನ್ನೋದನ್ನು ಬಹುತೇಕ ಎಲ್ಲ ಹೆಣ್ಮಕ್ಳು ಅನುಭವಿಸಿದ್ದನ್ನೇ ಹೇಳ್ತಾರೆ. ನಂಗೆ ತಕ್ಷಣಕ್ಕೆ ನೆನಪಾಗಿದ್ದು ಹರಿಶ್ಚಂದ್ರ ಕಾವ್ಯದಲ್ಲಿ ಚಂದ್ರಮತಿ ಇರ್ತಾಳಲ್ಲ, ಅವಳಿಗೆ ಬೆಳಗ್ಗೆ ಹೋದ ಮಗ ವಾಪಸ್ ಬರದೇ ಇದ್ದಾಗ ಒಂದು ಆತಂಕದಲ್ಲಿ ಕಾಯ್ತಾ ಇರ್ತಾಳೆ. ಆ ಕವಿದ ಕತ್ತಲೆಯೊಳಗೆ ಕರ್ಬೊಗೆಯಂತೆ ನಿಂತಿದ್ದಳು ಅಂತ ಅವನು ಬರೆಯೋದು. ಆಗ ಯಾರೋ ಬಂದ್ಬಿಟ್ಟು ನಿನ್ನ ಮಗ ಹಾವು ಕಚ್ಚಿ ಸತ್ತ ಅಂತಂದಾಗ ಅವಳು ಏನೂ ಮಾಡಲ್ಲ, ತಕ್ಷಣ ಓಡ್ ಬಂದು ಪ ಒಡೆಯನ ಪಾದದ ಮೇಲೆ ದಪ್ಪಂತ ಬಿದ್ದು ಹಿಂಗಿಟ್ಕೊಂಡು ನನ್ನ ಮಗ ಹಾವು ಸ ಯಾರಾದರೂ ಆಳುಗಳನ್ನು ಕೊಟ್ಟು ಹುಡುಕ್ಸು ಅಂತ ಕೇಳ್ತಾಳೆ. ಅವನು ನಟ್ಟಿರುಳು ಬಂಟರುಂಟೆ ನಿದ್ದೆಗೈಯಬೇಕೇಳು ಕಾಡದಿರೆಂದನು ಅಂತ. ಆಗ ಅವಳು ಕೇಳ್ತಾಳೆ, ನರಿಗಳೆಳೆಯದ ಮುನ್ನ ದಹಿಸಬೇಡವೇ ತಂದೆ ಕರುಣಿಸು ಅಂತಂದಾಗ ಅವನು ದುರ್ಮರಣವಟ್ಟ ಶೂದ್ರನನ್ನು ಸಂಸ್ಕರಿಸುವವರಾವಲ್ಲ ಅಂತ ಹೇಳ್ಬಿಡ್ತಾನೆ. ಹೋಗಲಿ ನಾನಾದರೂ ಹೋಗಿ ಮಗನ ಉರಿಗಿತ್ತು ಬಪ್ಪೆನೆ ಅಂತ ಕೇಳಿದಾಗ ಅವನು ಹೇಳೋ ಮಾತೇನಪ್ಪ ಅಂತಂದರೆ, ಅರಿಯದಿರ್ದನ್ ಎಯ್ದೆ ಗೈದು ಹೋ ಏನೇನು ಕೆಲಸ ಬಾಕಿ ಇದೆಯೋ ಅದನ್ನೆಲ್ಲ ಚೆನ್ನಾಗಿ ಮಾಡಿಟ್ಬಿಟ್ಟು ನೀನು ಹೋಗಬೇಕು ಅಂತ ಹೇಳ್ತಾನೆ. ಅವಳಿಗೆ ಇನ್ನೇನೂ ಕಾಣಲ್ಲ, ಯಾವ ಕೆಲಸದಲ್ಲಿ ಲೋಪ ಕಂಡ್ರೆ ಹೋಗಕ್ಕೆ ಬಿಡಲ್ವೋ ಅಂತ ಅದೆಲ್ಲವನ್ನ ಎಚ್ಚರದಲ್ಲಿ ಮಾಡ್ತಾ ಹೊರ ಹೊಂಟವಳಯ್ಯನೆ ಮನೆಯನ್ನು ಓಡ್ತಾಳಂತೆ. ಈ ಅಡೆತಡೆ ಬಹುಶಃ ಬರೀತಕ್ಕಂಥ ಎಲ್ಲ ಹೆಣ್ಮಕ್ಳಿಗೂ ಇರ್ತಕ್ಕಂಥದ್ದು. ಮನೇಲಿರೋ ಎಲ್ಲ ಕೆಲಸವನ್ನು ನೀನು ಮಾಡು, ಕಾಲೇಜಿನ ಕೆಲಸನೋ ಮತ್ತೊಂದನ್ನು ಮಾಡು, ಆಮೇಲೆ ನೀನು ಬರವಣಿಗೆಗೆ ಕೂತ್ಕೋ ಟೈಮ್ ಇದ್ದರೆ ಅನ್ನೋ ಥರ. ಈ ಥರದ ಒಂದು ಇದನ್ನು ಅವರು ತ ಎದುರಿಸಿದ್ದನ್ನು ಈ ಆತ್ಮಕಥೆಯಲ್ಲಿ ನಾವು ನೋಡ್ತೀವೇನೋ ಅಂತ ಅನಿಸುತ್ತೆ. ನಂಜನಗೂಡು ತಿರುಮಲಾಂಬ ಅವರು ಬರೆದ ಮಾತು ನನಗೆ ನೆನಪಾಗುತ್ತೆ. ನಾನು ಹನ್ ಮಧ್ಯರಾತ್ರಿ ಹನ್ನೆರಡು ಗಂಟೆಯಲ್ಲಿ ಎದ್ದು ಕೂತ್ಕೊಂಡು ದೀಪ ಹಚ್ಕೊಂಡು ಸೂರ್ಯೋದಯದ ವರ್ಣನೆ ಮಾಡ್ತಾಯಿದ್ದೆ. ಎಲ್ಲ ಗಾಢವಾಗಿ ನಿದ್ದೆ ಮಾಡ್ತಾ ಇರೋರು, ಅಂಥ ಪರಿಸ್ಥಿತಿ, ಅಷ್ಟು ಕೆಲಸಗಳ ಒತ್ತಡ ಇತ್ತು ನನಗೆ ಅಂತ ಹೇಳ್ತಾರೆ. ಆ ಆ ಪರಂಪರೆಯಲ್ಲಿ ಪಾರ್ವತಿ ಐತಾಳವರು ಕೂಡ ಇದ್ದಾರೆ ಅಂತ ಹೇಳಿ ನಾನು ಹೆಚ್ಚು ವಿಸ್ತರಿಸೋದಕ್ಕೆ ಹೋಗೋದಿಲ್ಲ. ಈ ಕಾದಂಬರಿ ಬಹಳ ಮುಖ್ಯವಾಗಿ ಹೆಣ್ಣಿನ ಚೈತನ್ಯ ಇದೆಯಲ್ಲ, ಅದು ಅರಳೋದಕ್ಕೆ ಮನೆಯ ಒಳಗಡೆಯಿಂದನೇ ಇರ್ತಕ್ಕಂಥ ಅಡೆತಡೆಗಳೇನು ಅನ್ನೋದನ್ನು ಅದರಿಂದ ಆರಂಭ ಆಗುತ್ತೆ. ಅವ್ರ ಬಾಲ್ಯನೇ, ಅವ್ರ ಬಾಲ್ಯ ಅನ್ನೋದೇ ತಾಯಿ, ತಂದೆ ಮತ್ತು ಅಜ್ಜಿ. ಆ ಅಜ್ಜಿ ಮನಸ್ಸಲ್ಲಿ ಉಳಿತಕ್ಕಂಥದ್ದು. ನಂಗೆ ಅನ್ಸುತ್ತೆ ಅವ್ರ ತಂದೆಯ ಆ ಕೋಪ, ದರ್ಪ ಎಂಥವನು ಅಂತಂದರೆ ಸೊಗಸಾಗಿ ಆ ಇದರದ ಅರ್ಥ ಅರ್ಥಧಾರಿ ಅಂತ ಅನ್ನಿಸ್ಕೊಂಡು ಇಡೀ ಲೋಕಕ್ಕೆ ಗೊತ್ತಿರುತ್ತೆ ಅರ್ಥಧಾರಿ ಅಂತ. ಆದರೆ ಮನೆಯ ಹೆಣ್ಮಕ್ಳೊಬ್ಬರಿಗೂ ಕೂಡ ಒಂದು ದಿನ ಕೂಡ ತಂದೆಯ ಅರ್ಥಧಾರಿತ್ವವನ್ನು ಜನ ಮೆಚ್ತಾರಲ್ಲ, ಅದನ್ನು ಹೋಗಿ ನೋಡೋ ಸ್ವಾತಂತ್ರ್ಯ ಇರೋದಿಲ್ಲ. ಇದು ಒಂದು ಚಿತ್ರಣ ಸಾಕು ಎಂಥ ಬಿಗಿಯಲ್ಲಿ ಅವರನ್ನು ಬೆಳೆಸ್ತಾರೆ ಅಂತೇಳಿ. ಮೂರು ತಲೆಮಾರು ಆ ಶೋಷಣೆಗೆ ಒಳಗಾಗ್ತಕ್ಕಂಥದ್ದು. ನನಗೆ ಮೊದಲು ಅಜ್ಜಿ ಅಂತೇಳಿ, ಇವರ ತಾಯಿಯ ತಾಯಿ ವೈಧವ್ಯದ ಕಾರಣಕ್ಕೋಸ್ಕರ ಮಗಳನ್ನು ಮಗಳು ಮನೆಯನ್ನು ಅನುಭವಿಸ್ಬೇ ಅವಲಂಬಿಸ್ಬೇಕಾಗತ್ತೆ. ನೋ ಮೇಲ್ನೋಟಕ್ಕೆ ಅಜ್ಜಿನ ನೋಡ್ತಾ ಇದ್ರೆ ನಮಗೆ ಎಂ ಕೆ ಇಂದಿರಾ ಅವರು ಪಣಿಯಮ್ಮನೇ ಕಣ್ಣೆದ್ರಿಗೆ ಬರ್ತಾರೆ. ಆ ಥರದ್ದೊಂದು ವೃದ್ಧ ಜೀವ, ಅವು ಹೊರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಹೋಗಿ ಆ ತೋಟದಲ್ಲಿರೋ ಸೋಗೆಗರಿಗಳನ್ನು ತರೋದು, ಪೊರಕೆ ಕಡ್ಡಿ ಮಾಡೋದು, ಅದ್ರ ಬುಡನ್ ಬಿಡಿಸೋದು, ತಟ್ಟೆಗಳನ್ನು ಮಾಡೋದು, ಅದನ್ನು ಮಾರೋದು, ಆ ಗಿಡಗಳನ್ನು ತರಕಾರಿ ಬಳಸೋದು, ಅದರ ಆರೈಕೆ ಮಾಡ್ತಕ್ಕಂಥದ್ದು, ಇದರಲ್ಲೇ ಜೀವನ ಸವಿಸ್ತಾ ಇರ್ತಾರೆ. ಆದರೆ ಅದರಿಂದ ಬಂದ ಆದಾಯ ಎಲ್ಲ ಮನೆ ಯಜಮಾನನ ಕಪಾಟಿಗೆ ಸೇರ್ತಾ ಇರುತ್ತೆ. ಆ ಆರ್ಥಿಕ ಸ್ವಾತಂತ್ರ್ಯ ಅನ್ನೋದು ಅಲ್ಲೇ ಮೊಟಕುಗೊಳಿಸಲಾಗ್ತಿರುತ್ತೆ. ಈ ಥರದ ಅನೇಕ ವೃದ್ಧ ಜೀವಗಳನ್ನು ನಾನು ನನ್ನ ಸುತ್ತ ನೋಡ್ತಾ ಇದ್ದೆ ಅಂತೇಳಿ ಅವ್ರು ಹೇಳ್ತಾರೆ. ಅಜ್ಜಿ ಬಗ್ಗೆ ಅವ್ರು ಹೇಳೋ ಮಾತೇನಪ್ಪ ಅಂದರೆ, ಅಜ್ಜಿ ಅಂದರೆ ಒಂದು ಉದ್ಯಮನೇ, ಒಂದು ಒಂದು ಉದ್ಯಮ ಮನೆಯಲ್ಲಿ ಆ ಥರ ಬಿಡುವಿಲ್ಲದ ಕೆಲಸ ಮಾಡ್ತಾ ಇದ್ದಂಥವ್ರು ಅಂತ. ಎರಡನೇದು ಅವ್ರ ತಾಯಿ ಅಂತ ಒಂದು ಮ್ಯೂಟ್ ಕ್ಯಾರೆಕ್ಟರ್ ತಾಯಿ, ದನಿ ಸತ್ತ ಒಂದು ಹೆಣ್ಣು ಜೀವ, ಒಂದು ಮೂರು ಮಾವಿನ ಮಿಡಿಯಷ್ಟು ಅಂತ ಬರೀತಾರೆ ವೈದೇಹಿ. ನೀವು ವೈದೇಹಿ ಅಥವಾ ಕಾರಂತರ ಕಾದಂಬರಿಗಳಲ್ಲಿ ಬರೋ ಸ್ತ್ರೀ ಪಾತ್ರಗಳಿರ್ತಾವಲ್ಲ, ಆ ಒಂದು ಪರಿಸರದಿಂದ ಬಂದಿದ್ರಿಂದ ಇವ್ರ ತಾಯಿ ಅಜ್ಜಿ ಎಲ್ಲ ಆ ಪಾತ್ರಗಳ ಮೂಲಕ ನಿಮಗೆ ಕಾಣಿಸೋದಕ್ಕೆ ಶುರು ಆಗ್ಬಿಡ್ತಾರೇನೋ ಅಂತ ಅನ್ಸುತ್ತೆ. ಗಟ್ಟಿಯಾಗಿ ಮಾತನಾಡದ, ಹಲ್ಲು ಕಚ್ಚಿ ಎಲ್ಲವನ್ನೂ ಸಹಿಸ್ತಕ್ಕಂಥ, ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದರೆ ರಾತ್ರಿ ಹತ್ತು ಗಂಟೆ ತನಕ ಜೀತದ ಆಳಿನ ಹಾಗೆ ಮನೆಯ ತುಂಬಿದ ಕುಟುಂಬವನ್ನು ನೋಡ್ಕೊಳ್ತಾ, ಗಂಡನ ದರ್ಪ ಕೋಪ ವಿನಾಕಾರಣ ತವರನ್ನು ಹಂಗಿಸ್ತಕ್ಕಂಥ ಅದನ್ನೆಲ್ಲ ಪ್ರತಿ ಮಾತೇ ಹೇಳಿದೆ. ಹೆಚ್ಚಂತಂದರೆ ಆ ತಾಯಿ ಹೋಗಿ ಹಿಂದ್ಗಡೆ ಆ ಗಾರೆ ನೆಲದ ಮೇಲೆ ಕುಕ್ಕರ್ಗಾಲಿನಲ್ಲಿ ಕೂತು ಕಣ್ಣೀರು ಸುರಿಸ್ತಾ ಇರ್ತಕ್ಕಂಥ ಈ ಥರದ್ದೇ ಒಂದು ಚಿತ್ರವನ್ನು ಕಾಣ್ತಕ್ಕಂಥದ್ದು. ಅದರ ಮೂರನೇ ತಲೆಮಾರಿನಲ್ಲಿ ಪಾರ್ವತಿ ಮತ್ತು ಅವರ ಸಹೋದರಿಯರು ಬರ್ತಾರೆ. ಅವ್ರ ಸಹೋದರಿಯರು ಕೂಡ ಇವರಿಗಿಂತ ಭಿನ್ನವಾದ್ದೇನಲ್ಲ, ಆದರೆ ಇವರ ಕೇಂದ್ರದಲ್ಲಿರೋದ್ರಿಂದ ಇವರ ಬಾಲ್ಯ, ಇವರು ಓದಿದ್ದು ಬಾಲ್ಯದಲ್ಲೇ ಅವರು ಬರೀತಾರೆ, ನಮ್ಮ ಬಡತನ ಹೆಂಗಿತ್ತು ಅಂತಂದರೆ ಒಂದು ನೈಲಾನ್ ಲಂಗವನ್ನು ಹಾಕ್ಕೊಳ್ಳೋದು ನನ್ನ ಕನಸಾಗಿತ್ತು ಅಂತೇಳಿ. ಆ ಕನಸು ಹೆಂಗೆ ಅಂತಂತಂದರೆ, ನೈಲಾನ್ ಬಟ್ಟೆಯನ್ನು ಟೈಲರ್ ಕತ್ತರಿಸಿ ಹೊಲಿತಾ ಇದ್ನಲ್ಲ, ಅಲ್ಲಿಂದ ಒಂದು ಚೂರನ್ನು ಆಯ್ದಿಟ್ಕೊಳ್ಳೋದೇ ಒಂದು ದೊಡ್ಡ ಕನಸು, ಲಂಗ ಆಗಲಿ ರವಿಕೆ ಆಗಲಿ ಅಲ್ಲ. ಆ ಥರದ ಬಡತನ ಮತ್ತು ಕೊಡಿಸುವ ಶಕ್ತಿ ಇದ್ದರೂ ಕೂಡ ಯಾಕೆ ನಿಮ್ಗೆ ಅವೆಲ್ಲ ಅಂತ ಅಂತ ಹೇಳ್ತಕ್ಕಂಥ ತಂದೆಯ ಒಂದು ಇದರಲ್ಲಿ ಅವರು ಬೆಳೀತಾರೆ ಅನ್ನೋದು ಭಾಳ ಮುಖ್ಯ ಅಂತ ಹೇಳಿ. ಶಾಲೆಗೆ ಹೋದರೆ ಹಾಕ್ಕೊಂಡಾಗ ಆ ಕಡಿಮೆ ದರ್ಜೆಯ ಬಟ್ಟೆ ಒಂದು ಕಡೆ, ನಾನು ಚೆನ್ನಾಗಿಲ್ಲ ನೋಡೋಕ್ಕೆ ದಪ್ಪ ಇದ್ದೀನಿ ಕಪ್ಪಗಿದ್ದೀನಿ ಅನ್ನೋ ಹಿಂಜರಿಕೆ ಒಂದು ಕಡೆ, ಚೆನ್ನಾಗಿ ಬಟ್ಟೆ ಹಾಕ್ಕೊಂಡವರು ಕಾಣ್ತಕ್ಕಂಥ ತಾತ್ಸಾರ ಇದೆಯಾ, ಇದೆಲ್ಲ ತೀರಾ ಚಿಕ್ಕ ಪುಟ್ಟ ಸಂಗತಿಗಳಾದರೂ ಕೂಡ ವೈಯಕ್ತಿಕವಾಗಿ ಲೇಖಕಿಯನ್ನು ಬಹಳ ಘಾಸಿಗೊಳಿಸ್ತವೆ ಅನ್ನೋದು ಭಾಳ ಮುಖ್ಯ. ಆದರೆ ನಿಧಾನಕ್ಕೆ ಅಕ್ಷರದ ಸಂಪರ್ಕ ಅವರೊಳಗಡೆ ಎಂಥ ಆತ್ಮಸ್ಥೈರ್ಯವನ್ನು ತುಂಬುತ್ತೆ ಅಂತಂದರೆ, ಅವರು ಈ ಈ ಯಾವುದು ತನ್ನನ್ನು ಅಲಕ್ಷ್ಯದಿಂದ ನೋಡ್ತಾ ಇದೆಯೋ ಅದರ ಕಡೆ ಉದಾಸೀನವಾಗಿ ಓದಿನ ಕಡೆ ತಮ್ಮಂತ ತೆರೆದುಕೊಂಡು ಎಲ್ರಿಗಿಂತ ಮೊದಲು ಕೈ ಎತ್ಬಿಟ್ಟು ಕ್ವಶನ್ಗೆ ಆನ್ಸರ್ ಹೇಳೋದು, ಟೀಚರ್ ಗುಡ್ ಅಂತಂದಾಗ ಒಂದು ಕೇಂದ್ರ ಆಗ್ತಾರಲ್ಲ ಎಲ್ಲರ ಗಮನ, ಆ ರೀತಿಯ ತಮ್ಮ ವ್ಯಕ್ತಿತ್ವಕ್ಕೆ ಹೊಸ ಆಯಾಮದ ದಾರಿಯನ್ನು ಅದು ಶಾಲೆಯಲ್ಲಿ ಮನೆಯಲ್ಲಿ ಹೇಗೆ ನಾನು ಅದನ್ನು ಮಾಡ್ಕೊಳ್ಬಲ್ಲೆ ಅನ್ನೋದನ್ನು ಈ ಕಾ ಈ ಆತ್ಮಕಥನದಲ್ಲಿ ಕಾಣ್ತಾ ಹೋಗ್ತಾರೆ. ಅವ್ರ ಮದುವೆ ಸಂದರ್ಭದ ವಿವರಗಳಿದೆ. ಕೆಲಸ ಮಾಡ್ತಕ್ಕಂಥ ಕಾಲೇಜ್ನಲ್ಲಿ ಆರಂಭದಲ್ಲಿ ಓ ಏನಪ್ಪ ನಿಮ್ಮಂಥ ಲೇಖಕಿ ನಮ್ಮ ಜೊತೆ ಇರೋದೇ ನಮ್ಮ ಅದೃಷ್ಟ ಹಾಗೆ ಹೀಗೆ ಅಂತ ಹೇಳಿದವರೇ ಪ್ರಶಸ್ತಿಗಳ ಮೇಲೆ ಪ್ರಶಸ್ತಿ ಬರೋಕ್ಕೆ ಶುರು ಆದಾಗ ಅದ್ರ ಬಗ್ಗೆ ಒಂದು ಮಾತನಾಡದೆ ಉದಾಸೀನವಾಗಿರ್ತಕ್ಕಂಥದ್ದು. ಕಷ್ಟದಲ್ಲಿ ಒಂದು ಸಲ ಏನಾಗುತ್ತೆ ಅಂತಂದರೆ, ಕಾಲೇಜ್ ಮ್ಯಾಗ್ಝಿನ್ ಮಾಡಿರ್ತಾರೆ. ಆ ಕಾಲೇಜ್ ಮ್ಯಾಗ್ಝಿನಲ್ಲಿ ಇಂಗ್ಲೀಷ್ ವಿಭಾಗದ ಸಂಪಾದಕಿ, ಕನ್ನಡ ವಿಭಾಗದ ಸಂಪಾದಕಿ ಅವ್ರು ಗಮನಿಸದೆ ಒಬ್ಬ ಒಂದು ಹುಡುಗನ ಲೇಖನ ಪ್ರಕಟಿಸ್ಬಿಟ್ಟಿರ್ತಾರೆ. ಅವನು ಏನು ಮಾಡಿಬಿಟ್ಟಿರ್ತಾನೆ, ಕೂಸಾಳು ಅಂತ ಅಸ್ಪೃಶ್ಯರು ಬಳಸ್ ಅವ್ರಿಗೆ ನೋವಾಗ್ತಕ್ಕಂಥ ಒಂದು ಪದ ಬಳಸ್ಬಿಟ್ಟಿರ್ತಾನೆ. ಅದು ಯಾರ ಗಮನಕ್ಕೂ ಬಂದಿರಲ್ಲ. ಅದು ಬಂದು ನಾನ್ನೂರು ಪುಟದ ಲೇಖನನ ಅಲ್ಲಿರೋ ಕಿಡಿಗೇಡಿಗಳ ಲೇಖಕರೇ ಜೊತೆಲಿರೋರೇ ಓದಿ ಅಲ್ಲಿರೋ ಒಬ್ಬ ಅಸ್ಪೃಶ್ಯನ ಹತ್ರ ಕೇಸ್ ಹಾಕಿಸ್ಬಿಟ್ಟು ಇಡೀ ಆ ಕಮಿಟಿಯನ್ನೇ ಅರೆಸ್ಟ್ ಮಾಡೋ ಒಂದು ವಾರೆಂಟನ್ನು ಬಂದ್ಬಿಟ್ಟು ಕದ್ದು ತಿರುಗುವಂಥ ಒಂದು ಪರಿಸ್ಥಿತಿ ಬರುತ್ತೆ. ಮನೇಲಿ ಇನ್ನೇನು ನಾಳೆ ಬೆಳಗ್ಗೆ ಇದೆಲ್ಲ ನಮ್ಮ ನಮ್ಮ ಊರು ಸೇರ್ಕೊಳ್ಳೋದು, ಇದೆಲ್ಲ ತಣ್ಣಗಾಗೋ ತನಕ ಅಂತ ಅನ್ಬೇಕಾದ್ರೆ ಪಾಪ ಗೂರ್ಖ ಆ ಯೂನಿಫಾರ್ಮಲ್ಲಿ ದುಡ್ಡು ಕೇಳಕ್ಕೆ ಬರ್ತಾನಲ್ಲ, ಕಿಟಕಿಯಿಂದ ನೋಡ್ಬಿಟ್ಟು ಪೊಲೀಸೇ ಬಂದ ಅಂತ ಅಂದ್ಬಿಟ್ಟು ನೆಗ್ಯಕ್ಕೆ ಹೋಗ್ಬಿಟ್ಟು ಕಾಲು ಮುರ್ಕೊಂಡು ಮೂರು ತಿಂಗಳು ಅನುಭವಿಸ್ತಾರೆ. ಆದರೆ ಆ ಕಷ್ಟಗಳೆಲ್ಲ ಕಾಲೇಜಿನ ಕೆಲಸ ಮಾಡಿದ್ದಕ್ಕೆ ಬಂತು ಅಂತಲ್ಲ. ಆದರೆ ಕುಂಟಿ ಅಂತ ಹೇಳೋದು, ಪ್ರಿನ್ಸಿಪಾಲ್ ಜೊತೆ ಇವರ ಚಿತ್ರನ ಹಿಂಗೆ ಇಟ್ಬಿಟ್ಟು ಎರಡು ಮೀನುಗಳ ಥರ ಹಿಂಗೆ ಬರೆದು ಇವ್ರ ಗಂಡಂಗೆ ಪೋಸ್ಟ್ ಮಾಡೋದು, ಅವ್ರ ಗಂಡಂಗೆ ಕೆಟ್ಟ ಭಾವನೆ ಬರಲಿ ಅಂತ ಅಂದ್ಬಿಟ್ಟು. ಆದರೆ ಆ ಜಿ ಪಾರ್ವತಿ ಜಿ ಐತಾಳ್ ಅಂತ ನೀವು ನೋಡ್ತಿರಲ್ಲ, ಗಂಗಾಧರ ಐತಾಳ್ ಅಂತೇಳಿ ವಿಜ್ಞಾನದ ಸುಪ್ರಸಿದ್ಧ ಅಧ್ಯಾಪಕರಾಗಿ ಹೆಸರು ಮಾಡಿದಂಥವ್ರು. ಅವರು ಅದನ್ನು ಎಷ್ಟು ಚೆನ್ನಾಗಿ ನಿರ್ವಹಿಸ್ತಾರೆ ಅಂದರೆ ಮೇಡಮ್ ಅದನ್ನು ಅತ್ಯಂತ ಕೃತಜ್ಞತೆಯಿಂದ ನೆನೀತಾರೆ. ಹೀಗೆ ಮಾಡಬೇಕಾದ್ರೆ ಪಾರ್ವತಿ ಐತಾಳ್ ಅವ್ರಿಗಿದ್ದಂಥ ಭಾಳ ದೊಡ್ಡ ಲಾಭ ಏನಪ್ಪ ಅಂತಂದರೆ, ಅವ್ರು ಹುಟ್ಟಿದ ಜಾಗ ಮಲಯಾಳಿ ಪರಿಸರದಲ್ಲಿರುತ್ತೆ. ಆ ಬಹುಭಾಷಾ ವಲಯದಲ್ಲಿರೋದ್ರಿಂದ ಸ್ನೇಹಕ್ಕಾಗಿ ಮಲಯಾಳವನ್ನು ಅವ್ರು ಕಲಿಬೇಕಾಗತ್ತೆ, ಸ್ನೇಹಿತರ ಜೊತೆ ಗೆಳತಿಯರ ಜೊತೆ ಸಂವಾದಿಸೋದಕ್ಕೋಸ್ಕರ. ಹಾಗೆ ಮಾಡ್ತಾ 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 ಮಲಯಾಳದ ಸುಪ್ರಸಿದ್ಧ ಲೇಖಕರ ಕೃತಿಗಳನ್ನು ಓದಿ ಅದಕ್ಕೆ ಕನ್ನಡಕ್ಕೆ ತರ್ತಕ್ಕಂಥ ಒಂದು ಅವಕಾಶ ಬಂದದ್ದು. ಆಮೇಲೆ ಈ ಥರದ ಅನೇಕ ಸಂಗತಿಗಳನ್ನು ಚರ್ಚೆ ಮಾಡ್ತಾರೆ. ಅಗ್ರಹ ಅವರ ಅವರು ಅದನ್ನು ಪ್ರಸ್ತಾಪ ಮಾಡಿದರು. ಭಾಳ ಮುಖ್ಯವಾಗಿ ನನಗೆ ಅನಿಸೋದು ಆ ಕಥೆಯಲ್ಲಿ, ಅವರ ಆತ್ಮಕಥೆಯಲ್ಲಿ ಅಂತಂದರೆ, ಅವರು ಈ ಅನುವಾದ ಅನ್ನೋದನ್ನು ಎರಡನೇ ದರ್ಜೆಯ ಒಂದು ಪ್ರತಿಭೆಯಾಗಿ ವರ್ಗೀಕರಿಸೋದನ್ನು ವಿರೋಧಿಸ್ತಾರೆ. ಅವರು ಒಂದು ಪ್ರಶ್ನೆ ಕೇಳಿದ್ದು ನಂಗೆ ಭಾಳ ಇಷ್ಟ ಆಯ್ತು. ಈಗ ನನಗೆ ಐದು ಭಾಷೆ ಬರುತ್ತೆ, ಐದು ಭಾಷೆಯಿಂದ ನಾನು ಅನುವಾದ ಮಾಡಬೇಕು ಅಂತಂದರೆ ಕನ್ನಡದ ನುಡಿಗಟ್ಟಿನ ಹಾಗೆ ಆ ಐದು ಭಾಷೆಯ ನುಡಿಗಟ್ಟು ನನಗೆ ಪರಿಚಯ ಇರುತ್ತಲ್ಲ, ಆ ಕಡುಕೊಳ್ಳುವಿಕೆಯ ಕೆಲಸ ಇರುತ್ತಲ್ಲ, ನಿಜವಾಗ್ಲೂ ದೊಡ್ಡದಲ್ವ, ಅದು ಹೇಗೆ ಸೃಜನಶೀಲ ಅಲ್ಲ ಅನ್ನೋ ಒಂದು ತಕರಾರನ್ನು ಈ ಆತ್ಮಕಥೆಯಲ್ಲಿ ಮಂಡಿಸ್ತಾರೆ. ಅದಕ್ಕಿಂತ ಭಾಳ ಮುಖ್ಯವಾಗಿ ಪಾರ್ವತಿ ಐತಾಳ್ ಅವರು ಬರೀತಿದ್ದ ಕಾಲ ಇತ್ತಲ್ಲ, ನಮಗೆ ನೆನಪಿದೆ, ಚಂಪಾವತಿ ಇಲ್ಲಿದ್ದಾರೆ. ಆಗ ಸ್ತ್ರೀವಾದ ಅನ್ನೋದು ನಿಧಾನಕ್ಕೆ ಕಂಡುಬಿಡ್ತಾ ಇದ್ದ ಕಾಲದಲ್ಲಿ ಆ ಸ್ತ್ರೀವಾದದ ಅರ್ಥ ಬೇರೆ ಬೇರೆ ರೀತಿಯಲ್ಲಿ ಕಾಣಿಸೋದಕ್ಕೆ ಶುರು ಆಯಿತು. ಗಂಡನ್ ಬಿಟ್ಬಿಡೋದು, ಸ್ವೇಚ್ಛಾಚಾರವಾಗಿ ಇರೋ ಬದುಕು, ಈ ಥರದ ಒಂದು ವರ್ಗವನ್ನು ಬಹುಶಃ ಪಾರ್ವತಿ ಐತಾಳವರು ವಿರೋಧಿಸ್ತಾರೆ. ನಮ್ಮ ಕೌಟುಂಬಿಕ ಬಾಂಧವ್ಯವನ್ನು ಉಳಿಸ್ಕೊಂಡೆ ಪುರುಷ ವಿರೋಧಿ ಅಲ್ಲದಂತಹ ಒಂದು ಸ ಸ್ತ್ರೀವಾದ ನಮಗೆ ಅನಿವಾರ್ಯ, ನಾನು ಅದನ್ನು ನನ್ನ ಬದುಕಿನಲ್ಲಿ ಸಾಧಿಸಿ ತೋರಿಸ್ತೆ ಅಂತ. ಯಾಕೆ ಹಾಗಾಗತ್ತೆ ಅಂತಂದರೆ, ಕೇವಲ ಮುಟ್ಟಾಗ್ತಾಳೆ ಅನ್ನೋ ಕಾರಣಕ್ಕೆ ಎಲ್ಲದರಿಂದಲೂ ಎರಡನೇ ದರ್ಜೆ ಪ್ರಜೆಯಾಗಿ ಹೆಣ್ಣನ್ನು ನೋಡ್ತಕ್ಕಂಥದ್ದನ್ನು ಸ್ವತಃ ನಾನು ನನ್ನ ಮನೆಯಲ್ಲಿ ಅಣ್ಣಂದ್ರಿಂದ ತಂದೆಯಿಂದಲಿಂದನೇ ಅನುಭವಿಸಿದ್ರಿಂದ ನನ್ನ ಈ ಥರದ ಒಂದು ಎಚ್ಚರ ಜಾಗೃತ ಆಯ್ತಾ ಆಗ್ತಾ ಹೋಯ್ತು ಅಂತ ಅನ್ನೋದು ನನಗೆ ತಕ್ಷಣಕ್ಕೆ ನೆನಪಾಗಿದ್ದು. ನಮ್ಮ ಮೇಡಮ್ ವಿಜಯ ದಬ್ಬೆ ಯಾವಾಗಲೂ ಹೇಳೋರು, ಸ್ತ್ರೀವಾದ ಅಂತಂದರೆ ಸ್ತ್ರೀವಾದ ಇಲ್ಲದ ಸಮಾಜವನ್ನು ನಿರ್ಮಾಣ ಮಾಡುವಂಥದ್ದು, ಆ ಗುರಿ ಕಡೆಗೆ ಹೋಗ್ತಕ್ಕಂಥದ್ದೇ ನಿಜವಾದ ಸ್ತ್ರೀವಾದ ಅಂತ. ಬಹುಶಃ ಆ ದಾರಿಯ ಕಡೆಗೆ ಪಾರ್ವತಿ ಐತಾಳ್ ಅವರು ಈ ಈ ಕಾದಂಬರಿಯಲ್ಲಿ ಅನೇಕ ವಿಚಾರಗಳನ್ನು ಮಂಡಿಸ್ತಾರೆ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ. ನನಗೆ ಹದಿನೈದು ಇಪ್ಪತ್ತು ನಿಮಿಷ ಮಾತ್ರ ಸಮಯ ಇರೋದ್ರಿಂದ ಹೆಚ್ಚು ಮಾತನಾಡೋದಕ್ಕೆ ಆ ಕೃತಿಗಳ ಬಗ್ಗೆ ಆಗ್ತಿಲ್ಲ, ಕ್ಷಮೆ ಇರಲಿ ಅಂತೇಳಿ ಅವರನ್ನು ಕೇಳ್ತೀನಿ. ಇನ್ನೊಂದು ದುಂಡಿರಾಜ್ ಅವರ ನಾಟಕಗಳು, ಹದಿನಾಲ್ಕು ನಾಟಕಗಳಿದ್ದರೂ ಈ ಗಾತ್ರ ಇಷ್ಟೇ, ನೂರ ನಲವತ್ತೆಂಟು ಪುಟ ದಾಟಿಲ್ಲ. ಆತ್ಮಕಥೆ ಕೂಡ ಅಷ್ಟೇ, ನೂರ ಐವತ್ತೆಂಟು ಪುಟದಲ್ಲಿ ಅವರು ಮುಗಿಸ್ಬಿಟ್ಟಿದ್ದಾರೆ ಭಾಳ ಸಂಯಮದಿಂದ. ಈ ಹದಿನಾಲ್ಕು ನಾಟಕಗಳಿದೆಯಾ, ನಾವು ಒಂದು ನಾಟಕನೇ ಇಷ್ಟು ದೊಡ್ಡದಿರೋದನ್ನು ನೋಡಿದ್ದೀವಿ. ಇದರಲ್ಲಿ ಹದಿನಾಲ್ಕು ನಾಟಕ ಇದೆ ಅಂತಂದರೆ ನೀವು ಹದಿನಾಲ್ಕು ಹದಿನಾಲ್ಕು ನಿಮಿಷಕ್ಕೆ ಹಂಚಿದರೆ ಕರೆಕ್ಟಾಗಿ ನೂರ ನಲವತ್ತೆಂಟು ಪುಟ ಆಗುತ್ತೆ ಅಂತೇಳಿ. ದುಂಡಿರಾಜ್ ಅವರ ಗುಣನೇ ಹಾಗೆ, ಅವರು ಪದ್ಯ ಬರೀಲಿ, ನಾಟಕ ಬರೀಲಿ, ಲೇಖನ ಬರೀಲಿ, ವಿಸ್ತಾರಕ್ಕೆ ಅವಕಾಶ ಕೊಡಲ್ಲ, ಚಿಕ್ಕದು ಅಂತೇಳಿ. ಯಾಕಂದರೆ ಭಾಳ ಇಷ್ಟ ಅವರಿಗೆ. ಅವರೇ ಒಂದು ಕಡೆ ಹೇಳಿದ್ದಾರೆ, ಕುಮಾರವ್ಯಾಸ ಅಂತ ಒಂದು ಭಾಳ ಪ್ರಸಿದ್ಧವಾದ ಪದ್ಯ ಇದೆ. ಓ ಕುಮಾರವ್ಯಾಸ ನಾನು ನಿನ್ನ ದಾಸ, ನಿನ್ನ ಷಟ್ಪದಿ ಬಾಮುನಿ ನನ್ನದು ಬರೇ ಮಿನಿ, ನಾನು ಇಷ್ಟೇಪ್ಪ ಬರೆಯೋದು ನನ್ನ ಇದೇ ಅಂಥೇಳಿ. ಅಗ್ರಹಾರವರು ಅವರ ನಾಟಕಗಳ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದ್ರು. ನಾನು ಅವರ ಬರವಣಿಗೆಯ ಇದಿದೆಯಲ್ಲ, ಕನ್ನಡ ಇದೆಯಲ್ಲ, ಆ ಶಬ್ದಗಳಿದೆಯಲ್ಲ, ಆ ಕನ್ನಡದ ಶಬ್ದಗಳ ಹೊರಡಿಸ್ತಕ್ಕಂಥ ಅನೇಕ ಅರ್ಥಗಳಿದೆಯಲ್ಲ, ಆ ಅರ್ಥದ ಬೇರಿಗೆ ಇಳಿದು ಅದನ್ನು ಹಿಡಿದು ಅವರು ಬರಹದಲ್ಲಿ ಹೊಮ್ಮಿಸುವ ಬಗೆ ಇದೆಯಲ್ಲ, ಏಕಕಾಲಕ್ಕೆ ಒಂದು ಶಬ್ದಕ್ಕಿರ್ತಕ್ಕಂತಹ ಶಕ್ತಿ ಮತ್ತು ಸೊಗಸು ನನ್ನ ಭಾಷೆಯಲ್ಲಿ ಹೇಗೆ ಬಳಸ್ತೀನಿ ನೋಡಿ ಅಂಥೇಳಿ ತುಂಬ ಚೆನ್ನಾಗಿ ತೋರಿಸಿರೋದ್ರಿಂದಲೇ ದುಂಡಿರಾಜ್ ಅವರ ಕವಿತೆಗಳು ಐವತ್ತರವತ್ತು ವರ್ಷ ಆರು ಸಾವಿರ ದಾಟಿದರೂ ಕೂಡ ಇನ್ನೂ ತನ್ನ ಜನಪ್ರಿಯತೆಯನ್ನು ಕಳ್ಕೊಂಡಿಲ್ಲ ಅನ್ನೋದು. ಆಮೇಲೆ ಅವರು ಈ ಅವ್ರ ಕವಿತೆಗಳನ್ನು ಬೇಕಾದಷ್ಟು ಜನ ನಮ್ಮದು ಅಂತ ಬಳಸ್ತಾರೆ, ಆದರೆ ಅವರು ಅಂಕಣ ಬರೀಲಿ ನಾಟಕ ಬರೀಲಿ ಅವ್ರದ್ದೇ ಕವಿತೆಗಳನ್ನು ಇಟ್ಕೊಂಡು ಆ ಕವಿತೆಗಳನ್ನು ಬರವಣಿಗೆಗೆ ಬ ಹತಾರವಾಗಿ ಬಳಸ್ಕೊಳ್ತಾರೆ ಅನ್ನೋದು ಕೂಡ ಭಾಳ ಮುಖ್ಯ ಅಂಥೇಳಿ. ನನಗೆ ಈ ಹದಿನಾಲ್ಕು ನಾಟಕಗಳಲ್ಲಿ ಅನಿಸಿದ್ದು, ನಾಟಕಕಾರ ಒಂದೋ ಓದುಗರ ಮೇಲೆ ಕಣ್ಣಿಟ್ಟಿರ್ತಾನೆ, ಇಲ್ಲ ರಂಗಭೂಮಿ ಮೇಲೆ ಕಣ್ಣಿಟ್ಟಿರ್ತಾನೆ ಅಂತ. ಇವರು ಎರಡನ್ನೂ ಏಕಕಾಲಕ್ಕೆ ಮಾಡ್ತಾರೆ. ಯಾಕಂದರೆ ತುಂಬ ಸುಲಭವಾಗಿ ಓದಿಸ್ಕೊಳ್ಳೋ ನಾಟಕಗಳು ಕೂಡ ಆಲ್ರೆಡಿ ಎಲ್ಲ ನಾಟಕಗಳು ಕೂಡ ರಂಗದ ಮೇಲೆ ಪ್ರಯೋಗ ಆಗಿದೆ. ಅವರು ಬ್ಯಾಂಕ್ನಲ್ಲಿ ಇದ್ದಿದ್ದರಿಂದ ಬ್ಯಾಂಕಿನ ಸಹೋದ್ಯೋಗಿಗಳು ರಾಜ್ಯೋತ್ಸವಕ್ಕೋ ಮತ್ತೊಂದಕ್ಕೋ ನಾಟಕ ಬರ್ಕೊಡಿ ನಾಟಕ ಬರ್ಕೊಡಿ ಅಂತಂದಾಗೆಲ್ಲ ಪುಟ್ಟ ಪುಟ್ಟ ಸ್ಕಿಟ್ಗಳನ್ನು ಬರೆದು ತುಂಬ ತಡವಾಗಿ ಅವರು ಇದನ್ನು ಪ್ರಕಟಿಸ್ತಾ ಇದ್ದಾರೆ. ಯಾವಾಗಲೂ ಸಿಕ್ಕಬೇಕಾಗಿತ್ತು ನಮಗೆ, ಇವೆಲ್ಲ ಆಲ್ರೆಡಿ ಪ್ರಯೋಗ ಆಗಿರ್ತಕ್ಕಂಥ ನಾಟಕಗಳು ತುಂಬ ಸಕ್ಸಸ್ ಆಗಿರುವಂಥದ್ದು ಅಂತೇಳಿ. ನನಗೆ ಈ ಈ ಹದಿನಾಲ್ಕು ನಾಟಕಗಳಲ್ಲಿ ಕಾಣ್ತಕ್ಕಂಥ ಆ ಬಹಳ ಮುಖ್ಯವಾದ ಈ ಗುಣ ಏನಪ್ಪ ಅಂತಂದರೆ, ದುಂಡಿರಾಜ್ ಅವರ ಗಮನ ಇದೆಯಲ್ಲ, ಆ ಗಮನ ಜಗತ್ತಿನ ಎಲ್ಲ ವಿದ್ಯಮಾನಗಳನ್ನು ಎಚ್ಚರದ ಮತ್ತು ತಮಾಷೆಯ ಕಣ್ಣಿನಿಂದ ನೋಡಿದ್ರೆ ಮಾತ್ರ ನಮ್ಮ ಬದುಕನ್ನು ನಾವು ಇದಾಗಿ ಇಟ್ಕೋಬೋದು, ಹಗುರವಾಗಿ ಗಳಿಸ್ಕೋವಾಗಿ ಗಳಿಸ್ಕೋಬೋದೇನೋ ಅನ್ನೋ ಒಂದು ಎಚ್ಚರದ ಕಣ್ಣಿನಲ್ಲಿ. ಹಾಗಾಗಿ ಚಿಂತನೆ ಮತ್ತು ರಂಜನೆ ಇದೆರಡು ಅವರ ಹತಾರಗಳು. ಆ ನಾಟಕದಲ್ಲಿ ಚಿಂತನೆಯೂ ಇರುತ್ತೆ, ಹಾಗೆ ರಂಜಿಸಬೇಕು ಅನ್ನೋದು ಉದ್ದೇಶ ಇರುತ್ತೆ. ಹಾಗಾಗಿ ಇದರಲ್ಲಿ ಮೂರು ಅಥವಾ ನಾಲ್ಕಕ್ಕಿಂತ ಹೆಚ್ಚು ಪಾತ್ರಗಳು ಬರಲ್ಲ. ಅಗ್ರಹಾರ ಅವ್ರು ಹೇಳಿದ್ರಲ್ಲ ಟಿ ವಿ ವಿಚಾರಗಳು, ಆ ಥರದ್ರಲ್ಲಿ ಒಂದು ನಾಲ್ಕೈದು ಫೋನ್ ಕಾಲ್ ಬರೋ ಪಾತ್ರಗಳು ಸೇರಿದ್ರೆ ಉಳಿದ ಹಾಗೆ ಎಲ್ಲ ಮೂರೇ ಪಾತ್ರಗಳು, ಗೆಳೆಯ, ಗೆಳೆಯನ ಹೆಂಡತಿ ಮತ್ತು ನಿರೂಪಕ, ಈ ಮೂರು ಪಾತ್ರಗಳೇ ಎಲ್ಲ ವಸ್ತುವನ್ನು ನಿರ್ವಹಿಸ್ತಕ್ಕಂಥದ್ದು. ಏನೇನು ಇದೆ ಅಂತಂದರೆ ಅಸಲಿ ನಕಲಿಗಳ ಹಾವಳಿ ಇದೆ, ಅನಾರೋಗ್ಯವೇ ಒಂದೇ ಭಾಗ್ಯವನ್ನಾಗಿ ಮಾಡಿಕೊಂಡಂತಹ ಟಿ ವಿ ಚಾನೆಲ್ಗಳ ಕತೆ ಇದೆ, ಹದಿಹರಿಯದವರ ಟೈಮ್ ಪಾಸ್ ಪ್ರೇಮವನ್ನು ಅವರು ತಮಾಷೆ ಮಾಡ್ತಾರೆ. ಆಮೇಲೆ ಪರೀಕ್ಷೆ ಬಂತು ಅಂದ ತಕ್ಷಣವೇ, ಇವಾಗ ಪರೀಕ್ಷೆಯನ್ನು ಭೂತ ಇದೆಯಲ್ಲ, ಅಪ್ಪ ಓದಬೇಕಾಗತ್ತೆ, ಮಗ ಆಟಾಡೋಕೆ ಹೋಗಿರ್ತಾನೆ, ಹೆಂಡತಿ ಹಿಡಿದು ಕೂರಿಸ್ತಾಳೆ, ನಿಮ್ಮಂಗೆ ಆಗಬಾರ್ದು ಮಕ್ಕಳು ಅನ್ನಂಗಿದ್ರೆ ಮಗ ಮುಂದಕ್ಕೆ ಬರಬೇಕು ಅಂದರೆ ನೀನು ಓದ್ಕೊಂಡಿರು, ಅವ್ನು ಬಂದಾಗ ಹೇಳ್ಕೊಡು ಅಂತ ಅಂದ್ಬಿಟ್ಟು. ಅದು ಅಪ್ಪನಿಗೆ ಪರೀಕ್ಷೆನೋ ಮಗನಿಗೆ ಪರೀಕ್ಷೆನೋ ಗೊತ್ತಾಗಲ್ಲ. ನೋಡಿ, ಇವೆಲ್ಲ ತುಂಬ ಸಾಮಾನ್ಯವಾದ ಸಂಗತಿಗಳು ನಮ್ಮ ಸಂಸಾರದಲ್ಲಿ ನಡೆಯುವಂಥವು. ಆದರೆ ಈ ಥರದ್ದನ್ನು ಇಟ್ಕೊಂಡು ಅವ್ರು ಏಕಕಾಲಕ್ಕೆ ಅಂಕಗಳ ಹಿಂದೆ ಓಡೋ ಕುದುರೆಗಳನ್ನಾಗಿ ಮಾಡ್ತಿದ್ದೀವಿ, ಮಕ್ಕಳನ್ನ ಮಕ್ಕಳ ಥರ ನೋಡ್ತಾನೆ ಇಲ್ಲ ಅನ್ನೋ ಚಿಂತನೆಗೆ ವಾಪಸ್ ನಮ್ಮನ್ನು ಕರ್ಕೊಂಡು ಬರ್ತಾರೆ. ಆ ಥರ ಅನೇಕ ಸಂಗತಿಗಳನ್ನು ಸಭೆ ಸಮಾರಂಭಗಳು ಅಂತ ಕರೆಯಲ್ಲ, ಇವತ್ತು ನಡೀತಿದೆಯಲ್ಲ ಇದು, ಅವ್ರ ಪ್ರಕಾರ ಸಭೆ ಸಮಾರಂಭ ಗೋಳು. ಅದು ಸ್ವಾಗತ ಭಾಷಣ ಇರ್ಬೋದು, ಆ ಭಾಷಣ ಇರ್ಬೋದು, ಆಮೇಲೆ ಹಾಡಿ ಹೊಗಳೋದಿರ್ಬೋದು, ಸುಮ್ಮ ಸುಮ್ಮನೆ ಇರುತ್ತಲ್ಲ ಈ ಫಾರ್ಮಾಲಿಟೀಸ್ ಕಾರ್ಯಕ್ರಮಗಳು, ಆ ಥರದನ್ನ ಕುರಿತೇ ಒಂದು ನಾಟಕ ಬರೆದಿದ್ದಾರೆ. ನನಗೆ ಭಾಳ ಇಷ್ಟ ಆಗಿದ್ದು ಪೇಪರ್ನಲ್ಲಿ ಬಂದಿತ್ತು. ಬಾಗಲಕೋಟೆ ಹೊಸದಾಗಿ ರಚನೆ ಆದಾಗ ಅಲ್ಲಿ ಪೊಲೀಸ್ ಸ್ಟೇಷನ್ನಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದರೆ, ಸುತ್ತಮುತ್ತ ಅನಾಥವಾಗಿ ಬಿದ್ದಿರೋ ಶಿಲಾಶಾಸನಗಳನ್ನೆಲ್ಲ ತಂದು ಪೊಲೀಸ್ ಸ್ಟೇಷನ್ನಲ್ಲಿ ಇಟ್ಟರು ಅಂತೇಳಿ. ಆ ಸುದ್ದಿನ ಇಟ್ಕೊಂಡು ಇವರೊಂದು ನಾಟಕ ಬರೀತಾರೆ. ಏನಪ್ಪ ಅಂತಂದರೆ, ಎಷ್ಟು ಕಡೆ ಶಿಲ್ಪಗಳನ್ನು ನಾವು ಈ ಥರ ನಿರ್ಲಕ್ಷ್ಯ ಮಾಡಿದ್ದೀವಲ್ಲ, ಯಾಕೆ ಪೋಸ್ಟ್ ಪೊಲೀಸರಿಗೆ ಈ ಜವಾಬ್ದಾರಿ ವಹಿಸ್ಬಿಡಬಾರ್ದು? ಪೊಲೀಸ್ ಸ್ಟೇಷನಲ್ಲೇ ಇದ್ದರೆ ಅವುಗಳ ರಕ್ಷಣೆನೂ ಆಗುತ್ತೆ, ಆಮೇಲೆ ನಮ್ಮ ಸಂಸ್ಕೃತಿನೂ ಉಳಿಯುತ್ತಲ್ಲ ಅನ್ನೋ ಚಿಂತನೆ ಇವ್ರಿಗೆ ಆ ಕ್ಷಣಕ್ಕೆ ಬರುತ್ತೆ. ಅಲ್ಲೆಲ್ಲೋ ಬ್ಯಾಂಕಾಕಲ್ಲಿ ಯಾರೋ ಒಬ್ಳು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೆಕ್ಕಿಗೆ ಮದುವೆ ಮಾಡಿದ್ರೆ ಅದು ಇವ್ರ ನಾಟಕದಲ್ಲಿ ವಸ್ತು ಬರುತ್ತೆ. ಇವ್ರು ಹದಿನಾಲ್ಕು ನಿಮಿಷದ ನಾಟಕದಲ್ಲಿ ಒಂದು ವಸ್ತುವನ್ನು ಇಟ್ಕೊಂಡು ನಿರ್ವಹಿಸಲ್ಲ, ಎರಡು ಮೂರು ಸಂಗತಿಗಳನ್ನು ಹಿಂಗೆ ಸೇರಿಸ್ತಾರೆ. ಹಾಸ್ಯ ಬೇಕೇ ಬೇಡವೇ ಅಂತ ಒಂದು ನಾಟಕ ಇದೆ. ನಾನು ಅಂದ್ಕೊಂಡೆ ಹೆಚ್ಚು ತಮಾಷೆಯಾಗಿರೋ ನಾಟಕ ಅದೇ ಅಂತಂದರೆ ತುಂಬ ಗಂಭೀರವಾಗಿರೋ ನಾಟಕ ಅದು. ಹಾಸ್ಯ ಯಾಕೆ ಬೇಕು ಬೇಡ ಅನ್ನೋದನ್ನು ಚರ್ಚೆ ಮಾಡ್ತಾ ಇರ್ತಾರೆ. ಕೊನೆಗೆ ಹಾಸ್ಯಕ್ಕೆ ಬರುತ್ತೆ ಅದು. ಹೆಂಗಪ್ಪ ಅಂತಂದರೆ, ಈ ಇವಳು ಮಾತ್ರ ನೋಡಿ ಆ ಈ ಸಭೆಗೆ ಬರಲ್ಲ ಎಲ್ಲ ಕಡೆ ಅಂತ ಹೇಳ್ತಾನೆ ಅವನು ಸೀತಳ ಗಂಡ. ಯಾಕೆ ಅಂತ ಕೇಳಿದ್ರೆ, ಹಲ್ಲು ಚೆನ್ನಾಗಿಲ್ಲ ಅವಳದು, ನಕ್ಕರೆ ಹಲ್ಲು ಕಾಣುತ್ತೆ ಅಂತ ಅಂದ್ಬಿಟ್ಟು ಅವಳು ಬರಲ್ಲ ಅಂತಂದಾಗ ಅವರು ತಕ್ಷಣಕ್ಕೆ ಅವ್ರದ್ದೇ ಒಂದು ಹನಿಕವಿತೆಯನ್ನು ಬರೀತಾರೆ. ನಂಗೆ ಭಾಳ ಇಷ್ಟ ಅದು. ಸತ್ತ ಮೇಲಲ್ಲವೇ ಶಹಜಾನ ಕಟ್ಟಿಸಿದ್ದು ತನ್ನ ಪ್ರಿಯಗಾಗಿ ತಾಜ್ ಮಹಲ್, ನಾನು ಬದುಕಿರುವಾಗಲೇ ಕಟ್ಟಿಸಿದ್ದೇನೆ ನನ್ನ ಪ್ರಿಯಗೆ ಹಲ್ಲು ಅಂತ ಬರೀತಾರೆ. ಅಂದರೆ ಸತ್ತ ಮೇಲೆ ಏನು ಸ್ಮಾರಕ ಕಟ್ಟಿರ್ ಮುಖ್ಯ ಅಲ್ಲ ಕಣ್ರಿ, ಹೆಂಡತಿ ಮೇಲೆ ನಿಜವಾದ ಪ್ರೀತಿ ಇದ್ದಾಗ ಬದುಕದಾಗ ಏನು ಮಾಡ್ತೀಯ ಅನ್ನೋದೇ ಭಾಳ ಮುಖ್ಯ ಅಂತ ಅಂದ್ಬಿಟ್ಟು. ನಾನು ಅಗ್ರಹಾರವರು ಅನೇಕ ಸಂಗತಿಗಳನ್ನು ಹೇಳಿದ್ರಿಂದ ಅವ್ರು ಹೇಳದೆ ಬಿಟ್ಟೆ ಎರಡು ವಿಚಾರ ಹೇಳ್ತೀನಿ. ಬ್ಯಾಂಕಲ್ಲೇ ಇದ್ದವರಾದ್ರಿಂದ ಈ ಬ್ಯಾಂಕ್ಗಳು ಸಾಲ ಕೊಡೋದಕ್ಕೆ ಕಾಟ ಕೊಡ್ತಾರಲ್ಲ, ರಿಟೈರ್ ಆದಮೇಲೆ ಒಂದು ಹುಡುಗಿ ಫೋನ್ ಮಾಡಿದ್ರೆ ಇವ್ರಿಗೆ ಆ ಲೋನ್ ಏನು ಬೇಕಾಗಿರಲ್ಲ, ಆದರೆ ಅವಳ ಜೊತೆ ಮಾತಾಡೋದು ಬೇಕಾಗಿರುತ್ತೆ. ಏ ಲೋನ್ ಬೇಡ, ನಿಮ್ಮ ದನಿ ಎಷ್ಟು ಚೆನ್ನಾಗಿದೆ ಅಂತ ಅವಳನ್ನು ವರ್ಣಿಸೋಕ್ಕೆ ಶುರು ಮಾಡಿದ್ರೆ ಆ ಕಡೆಯಿಂದ ಅವಳು ಲೈನ್ ಕಟ್ ಮಾಡಿಬಿಡ್ತಾರೆ. ಇವರು ಹೇಳೋ ಮಾತು ಎಷ್ಟು ಚೆನ್ನಾಗಿದೆ ಅಂತಂದರೆ, give me a lo loan but leave me alone ಅನ್ನೋ ಮಾತನ್ನು ಅವ್ರು ಹೇಳೋದು. ಕಾಟ ಕೊಡಬೇಡಿಯಪ್ಪ, ಲೋನ್ ಬೇಕಾದರೆ ಕೊಡಿ, ಇಂಟ್ರೆಸ್ಟ್ ಇಲ್ಲದೆ ನಾನು ಇದು ಮಾಡ್ತೀನಿ ಅಂತ. ಆಮೇಲೆ ಒನ್ ಬ್ಯಾಂಕ್ ಮೋರ್ ಸೊಲ್ಯೂಷನ್ ಅನ್ನೋ ಒಂದು ಘೋಷಣೆ ಇತ್ತಲ್ಲ ಕೆಲವು ಬ್ಯಾಂಕಲ್ಲಿ, ಅದನ್ನು ಒಂದು ನಾಟಕದಲ್ಲಿ ಎಷ್ಟು ಚೆನ್ನಾಗಿ ಬಳಸಿದ್ದಾರೆ ಅಂತಂದರೆ, ಅವ್ರ ಗ್ರಾಹಕ ಒಬ್ಬ ಸಾಲ ಕೇಳಕ್ಕೆ ಬರ್ತಾನೆ, ಲೋನ್ ಕೊಡಿ ಅಂತಂದ್ಬಿಟ್ಟು ಅವ್ನು ಕೊಡೋಕ್ಕೆ ತಯಾರಿರಲ್ಲ. ಯಾಕ್ರಿ ಅಂತ ಕೇಳಿದ್ರೆ, ಅಯ್ಯೋ ಆ ಲೋನ್ ಪ್ರೋಸೆಸ್ ಎಲ್ಲ ಮಾಡೋಕ್ಕೆ ಸ್ಟಾಫೇ ಇಲ್ಲ ಕಣ್ರಿ, ನೋಡಿದ್ರಲ್ಲ ಎಲ್ಲ ನಾ ಮ್ಯಾನೇಜರ್ ಯಾರು ಸ ಇವನು ಯಾರು ಅಂತಲೇ ಗೊತ್ತಾಗಲ್ಲ, ಮ್ಯಾನೇಜರೇ ಬಂದು ಕ್ಲರ್ಕ್ ಇದರಲ್ಲಿ ಕೂತಿರ್ತಾನೆ. ಇವರು ಗ್ರಾಹಕನ ಸಜೆಷನ್ ಕೊಡ್ತಾನೆ, ಸ್ಟಾಫ್ ಕಡಿಮೆ ಇದ್ದಾರೆ ಅಂತ ಮೇಲ್ನವ್ರಿಗೂ ಮೇಲ್ ಹೆಡ್ ಆಫೀಸಿಗೆ ಬರೀರಿ ಸರ್ ಅಂತ. ರೀ ನನ್ನ ಹೆಂಡ್ತಿಗೆ ಹುಷಾರಿಲ್ಲ ಅಂತಂದ್ಬಿಟ್ಟು ರಜೆ ಕೇಳಕ್ಕೆ ಅಂತೇಳಿ ಮೇಲ್ ಕಳಿಸ್ದೆ, ಏನು ಕಳಿಸಿದ್ರಿ ಸರ್ ಅಂತಂದರೆ ವೈಫ್ ಸಿಕ್ ಸೆಂಡ್ ಸಬ್ಸ್ಟಿಟ್ಯೂಟ್ ಅಂತ ಕಳಿಸಿರುತ್ತೆ. ವೈಫ್ ಸಿಕ್ ಸೆಂಡ್ ಸಬ್ಸ್ಟಿಟ್ಯೂಟ್ ಅಂತ ಅವರು ಮೇಕ್ ಲೋಕಲ್ ಅರೇಂಜ್ಮೆಂಟ್ಸ್ ಅಂತ ಈಗ ಸದ್ಯಕ್ಕೆ ಸಬ್ಸ್ಟಿಟ್ಯೂಟ್ ಕೊಡೋಕ್ಕಾಗಲ್ಲ ನಿಮಗೆ ಅಂತೇಳಿ. ಆಮೇಲೆ ಹಿಂಗೆಲ್ಲ ಮಾತಾಡ್ತಾ ಅವ್ನು ಕೇಳ್ತಾನೆ, ಯಾಕೆ ಸರ್ ಲೋನ್ ಕೊಡಲ್ಲ ನೀವು ಅಂದರೆ, ನೀವು ಬೇರೆ ಬ್ಯಾಂಕಿಗೆ ಹೋಗೋದು ಒಳ್ಳೇದು ಅಂತಂದಾಗ ಗ್ರಾಹಕಂಗೆ ಸಿಟ್ಟು ಬರುತ್ತಲ್ರಿ, ಒನ್ ಬ್ಯಾಂಕ್ ಮೋರ್ ಸೊಲ್ಯೂಷನ್ ಅಂತ ಹಾಕಿದ್ದೀರಾ, ಬೇರೆ ಬ್ಯಾಂಕಿಗೆ ಹೋಗಿ ಅಂತೀರಲ್ಲ ಅಂದರೆ ಬೇರೆ ಬ್ಯಾಂಕಿಗೆ ಹೋಗಿ ಅನ್ನೋದು ಒಂದು ಸೊಲ್ಯೂಷನ್ ಅಲ್ವೇ ಅಂತ. ಆ ಥರದ ಅನೇಕ ಸಂಗತಿಗಳನ್ನು ನೋಡಿ ನಾನು ಸುಮ್ಮನೆ ಎರಡು ನೆನ್ಪು ಮಾಡ್ಕೊಂಡು ಹೇಳಿದ್ದೆ, ನಿಮ್ಮಲ್ಲಿ ನಗೆ ಉಗಿಸ್ತಾ ಉಕ್ಕಿಸ್ತಲ್ಲ. ಹಾಗೆ ಓದಬೇಕಾದ್ರೆ ನಮ್ಮ ತುಟಿ ಅರಳಿಸುವ ಜೊತೆಗೆ ನಾವು ಸಾಲದ ಬಗ್ಗೆನೋ ಅಥವಾ ಟಿ ವಿಯವರೋ ಭವಿಷ್ಯದ ಬಗ್ಗೆನೋ ಆರೋಗ್ಯದ ಬಗ್ಗೆನೋ ಅನಾರೋಗ್ಯದ ಬಗ್ಗೆನೋ ನೂರಾರು ಇದಕ್ಕೆ ದಾಸರಾಗಿರ್ತೀವಲ್ಲ, ಆ ಎಲ್ಲ ಸಂಗತಿಗಳನ್ನು ಇಟ್ಕೊಂಡು ರಾಜಕಾರಣಿಗಳಿರ್ಬೋದು, ಸಾಹಿತಿಗಳಿರ್ಬೋದು, ಯಾರೊಬ್ಬರು ಕೂಡ ಸಿನಿಮಾ ನಟರಿರ್ಬೋದು, ಇವರ ಆ ಪರಿಪ್ರೇಕ್ಷ್ಯದಿಂದ ಹೊರತಲ್ಲ. ಆ ಎಲ್ಲವನ್ನ ಇಟ್ಕೊಂಡು ಚಿಕ್ಕ ಚಿಕ್ಕ ಸ್ಕಿಟ್ಗಳನ್ನು ಮಾಡಿರೋದ್ರಿಂದ ಇದು ಏಕಕಾಲಕ್ಕೆ ನಮಗೆ ಇಲ್ಲಿರೋ ಎಲ್ರಿಗೂ ನಮ್ಮ ನಮ್ಮ ಕಚೇರಿಗಳಲ್ಲೋ ಶಾಲಾ ಕಾಲೇಜುಗಳಲ್ಲೋ ತುಂಬ ಸುಲಭ. ಈ ನಾಟಕದ ಭಾಳ ದೊಡ್ಡ ಗುಣ ಏನಪ್ಪ ಅಂತಂದರೆ ಆ ಪ್ರಾಪರ್ಟೀಸಿಗೆ ಹೆಚ್ಚು ಖರ್ಚು ಮಾಡೋ ಅಗತ್ಯನೇ ಇಲ್ಲ. ಮನೇಲಿರೋರು ಎದ್ದು ಬಂದು ಗಂಡ ಹೆಂಡತಿ ಥರ ಆ್ಯಕ್ಟ್ ಮಾಡಿಬಿಟ್ರು ತುಂಬ ಸುಲಭವಾಗಿ ನಿಭಾಯಿಸ್ಕೊಂಡು ಹೋಗ್ಬೋದಾದಂಥ ನಾಟಕಗಳನ್ನು ದುಂಡಿರಾಜ್ ಅವರು ಬರೆದಿದ್ದಾರೆ. ತುಂಬ ತಡವಾಗಿ ಕನ್ನಡಕ್ಕೆ ಇದು ಸಂದಿದೆ ಅನ್ನೋದು ನನ್ನ ಒಂದು ಆಕ್ಷೇಪ, ಯಾವಾಗಲೂ ಬರಬೇಕಾಗಿತ್ತು ಅಂತೇಳಿ. ಈ ಥರದ ಇನ್ನೂ ಒಳ್ಳೆ ನಾಟಕಗಳನ್ನು ಕೊಟ್ಟ ಹಿರಿಯ ಕವಿ ದುಂಡಿರಾಜ್ ಅವರನ್ನು, ಭಾಳ ಮುಖ್ಯವಾಗಿ ಪಾರ್ವತಿ ಜಿ ಐತಾಳ್ ಅವರ ಬರಹಗಳನ್ನು ನಾವು ಓದಿದ್ವಿ. ಇವತ್ತೇ ಮೊದಲು ನಾನು ಅವರನ್ನು ನೋಡಿದ್ದು. ಆದರೆ ಅವರ ಆತ್ಮಕಥೆಯ ಮೂಲಕ ಪಾರ್ವತಿ ಐತಾಳ್ ಅನ್ನೋ ಒಂದು ಚಿತ್ರ ಹೇಗಿರ್ಬೋದು ಹೇಗಿರ್ಬೋದು ಇನ್ವಿಟೇಷನ್ ಬಂದಾಗ ಗೊತ್ತಾಯಿತು. ಈಗ ಪರವಾಗಿಲ್ಲ, ಮಕ್ಕಳ ಜೊತೆ ಸೇರ್ಕೊಂಡು ಮಾಡ್ರನ್ ಆಗಿದ್ದಾರೆ ಮೇಡಮ್. ಆಗ ಆಗಿನ ಅವರ ಕುಳಿತಿರುವ ರೀತಿಯೇ ಆ ಕೀಳರಿಮೆ ಇದರಿಂದ ಬಿಡಿಸ್ಕೊಂಡ್ರೆ ಹೇಗೆ ಒಂದು ವ್ಯಕ್ತಿತ್ವದ ವಿಕ ವಿಕಾಸವನ್ನು ನಾವು ವಿಕಾಸದ ದಾರಿಯನ್ನು ಆತ್ಮಸ್ಥೈರ್ಯವನ್ನು ಕಂಡ್ಕೋಬೋದು ಅಂತ. ಅದಕ್ಕಾಗಿ ನಾನು ಇಬ್ಬರನ್ನು ಅಭಿನಂದಿಸಿ, ರಘುನಂದ್ ಚಹಾ ರಘುನಾಥ್ ಸರ್ ಅವ್ರನ್ನ ಹೃತ್ಪೂರ್ವಕವಾಗಿ ಅಭಿನಂದಿಸಿ, ರವಿಕುಮಾರ್ ಮತ್ತು ಅಗ್ರಹಾರ ಕೃಷ್ಣಮೂರ್ತಿ ಅವರಿಗೆ ನಿಮ್ಮೆಲ್ರಿಗೂ ನನ್ನ ನಮಸ್ಕಾರಗಳನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ.